ಮುಂದಾಗಿದ್ದಾರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಕಲ್ಲೇರಿಯಲ್ಲಿ ಶಾಲಾ ಬಾಲಕಿಯ ಮೃತದೇಹ ಹೂತಿದ್ದಾಗಿ ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ನಲ್ಲ ದೂರುದಾರ, ಬಹಳ ಸ್ಪಷ್ಟವಾಗಿ ಆಗಿದೆ, ಆ ರೀತಿ ಆಗಿದೆ, ಈ ರೀತಿ ಆಗಿದೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಕಲ್ಲೇರಿಯಲ್ಲಿ ಶಾಲಾ ಬಾಲಕಿಯ ಮೃತದೇಹವನ್ನ ಹೂತಿದ್ದೆ ಅಂತ ಏನು ದೂರುದಾರ ಹೇಳಿದ್ನಲ್ಲ, ಶಾಲಾ ಸಮವಸ್ತ್ರದಲ್ಲೇ ನಾನು ಹೂತಿದ್ದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ. ಸೊ ಆ ಕಾರಣಕ್ಕೆ ಶೋಧಿಸಲು ಒಂದಿಷ್ಟು ತಯಾರಿ ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ ವಿಚಾರಣೆ ವೇಳೆ ಮೂರು ಹೊಸ ಜಾಗಗಳ ಬಗ್ಗೆಯೂ ಕೂಡ ಹೇಳಿದ್ದಾನೆ ದೂರುದಾರ. ನೋಡಿ, ಎಸ್ ಐ ಟಿ ಅಧಿಕಾರಿಗಳು ಪ್ರತಿದಿನವೂ ಕೂಡ ಒಂದಿಷ್ಟು ವಿಚಾರಣೆ ಮಾಡುವಂತ ಕೆಲಸ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಮತ್ತೆ ಮೂರು ಸ್ಪಾಟ್ ಬಗ್ಗೆ ಹೇಳ್ತಾನೆ, ಮತ್ತೆ ಮೂರು ಸ್ಪಾಟ್ ಹೊಸ ಜಾಗವನ್ನ ತೋರಿಸ್ತಾನೆ. ಮೂರು ಜಾಗಗಳ ಪೈಕಿ ಮೊದಲನೇ ಜಾಗ ತೋರಿಸಿದಂತ ದೂರುದಾರ ಈಗ ಕಲ್ಲೇರಿಯಲ್ಲಿ ಒಂದು ಕಡೆ ಜಾಗ ತೋರಿಸ್ತಾ ಇದ್ದಾನೆ. ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡೋದಕ್ಕೆ ಆರಂಭ ಮಾಡಿದ್ದಾರೆ. ಈಗ ಮತ್ತೆ ಮೂರು ಜಾಗ ತೋರಿಸಿದ್ನಲ್ಲ, ಏನೆಲ್ಲ ಬೆಳವಣಿಗೆ ಆಗಬಹುದು, ಏನ್ ಕತೆ? ಯಾಕಂದ್ರೆ ಸಹಜವಾಗಿ ನಮ್ಮೆಲ್ರಿಗೂ ಕೂಡ ಕಾಣಿಸ್ತಾ ಇರುವಂತದ್ದು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಅನಾಮಿಕ ದೂರುದಾರ ಒಂದಿಷ್ಟು ಉಲ್ಟಾ ಹೊಡೆದಿದ್ದಾನೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ನೋಡಿ, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಅನಾಮಿಕ ಒಂದಿಷ್ಟು ದೂರುದಾರ ಉಲ್ಟಾ ಹೊಡೆದು ಬಿಟ್ನಾ? ಎಸ್, ಈ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಕೂಡ ಕಾಡ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಅನಾಮಿಕ ದೂರುದಾರ ಉಲ್ಟಾ ಯಾಕೆ ಅಂತಂದ್ರೆ ಎರಡ್ ಸಾವಿರ ಹತ್ತರಲ್ಲಿ ಶಾಲಾ ಬಾಲಕಿ ಶವ ಹೂತಿದ್ದೆ ಅಂತ ಏನು ದೂರುದಾರ ಹೇಳಿದ್ನಲ್ಲ, ಮೇಲ್ವಿಚಾರಕರ ನಿರ್ದೇಶನದಂತೆ ರಹಸ್ಯವಾಗಿ ಶವ ಹೂತಿದ್ದೆ, ಈಗ ಪೊಲೀಸರ ಮುಂದೆ ನಾನೇ ಶವ ಹೂತಿದ್ದು ಅಂತ ಒಂದಿಷ್ಟು ಅನಾಮಿಕ ಹೇಳಿದ್ದ. ಪೋಸ್ಟ್ ಮಾರ್ಟಮ್ ಆದ ಶವ ಹೂತಿದ್ದೇನೆ ಅಂತ ದೂರುದಾರ ಉಲ್ಟಾ ಹೊಡೆದ್ಬಿಟ್ಟಿದ್ದಾನೆ. ನೋಡ್ರಿ, ಆ ಸಮಯದಲ್ಲಿ ಹೌದು, ನಿಜಕ್ಕೂ ಕೂಡ ಶಾಲಾ ಸಮವಸ್ತ್ರದಲ್ಲೇ ಇದ್ದಂತ, ಬ್ಯಾಗ್ ಇದ್ದಂತ, I D card ಇದ್ದಂತ ಯುವತಿಯನ್ನೇ, ಬಾಲಕಿಯನ್ನೇ ನಾನು ಹೂತಿದ್ದೆ ಅಂತ ಬಹಳ ಸ್ಪಷ್ಟವಾಗಿ ದೂರುದಾರ ಹೇಳಿಕೆಯನ್ನ ಕೊಟ್ಟಿದ್ನಲ್ಲ, ಆದ್ರೆ ಇದೀಗ ಉಲ್ಟಾ ಹೊಡೆದ್ಬಿಟ್ಟಿದ್ದಾನೆ. ನೋಡಿರಿ, ಅದು ಪೋಸ್ಟ್ ಮಾರ್ಟಮ್ ಆಗಿತ್ತು, ಆ ಬಾಡಿ ಪೋಸ್ಟ್ ಮಾರ್ಟಮ್ ಆಗಿತ್ತು, ಯು ಡಿ ಆರ್ ಆಗಿತ್ತು. ಸೊ ಹಾಗಾಗಿ ಆ ಶವವನ್ನ ನಾನು ಹೂತಿದ್ದೀನಿ ಅಂತ ದೂರುದಾರ ಉಲ್ಟಾ ಹೊಡಿತಾ ಇದ್ದಾನೆ. ಎಲ್ಲಾ ಅನುಮಾನಗಳು ಕಾಡ್ತಾ ಇದೆ ದೂರುದಾರನ ಮೇಲೆ. ದೂರುದಾರನ ಮೇಲೆ ಹೆಂಗೆ ಅಂತಂದ್ರೆ ಕ್ಷಣ ಕ್ಷಣಕ್ಕೂ ಅನುಮಾನವು ಅನುಮಾನದ ಹೆಜ್ಜೆ ಕಾಡ್ತಾ ಇದೆ. ಯಾಕೆಂದ್ರೆ ಅಂದ್ರೆ ಈ ರೀತಿ ಒಂದಿಷ್ಟು ಸರ್ಕಾರದ ಸಮಯವನ್ನ ಪೋಲ್ ಮಾಡುವಂತ ಕೆಲಸವನ್ನ ಏನು ಈ ಮಾಡ್ತಾ ಇದ್ದಾನ, ಅಥವಾ ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೆ ಇವ್ನು ಮಾಡ್ತಾ ಇರೋದು ಏನೋ ಬಯಲಿಗೆ ಬರ್ತಾ ಇಲ್ವಾ, ಇವೆಲ್ಲಾ ಪ್ರಶ್ನೆಗಳು. ನೋಡಿ, ಎಸ್ ಐ ಟಿ ಅಧಿಕಾರಿಗಳು ದೂರುದಾರರನ್ನ ಗಮನಿಸಬೇಕಾಗಿರುವಂಥದ್ದು, ಅವನ ಆ ವಿರುದ್ಧ ಯಾವುದೇ ರೀತಿಯಾದಂಥ ಒಂದಿಷ್ಟು ಆಪಾದ ಕೇಳಿ ಬರ್ತಾ ಇದೆಯಾ, ಕೇವಲ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎಲ್ಲಿದ್ದ, ಏನ್ ಕತೆ, ಅದೆಲ್ಲವೂ ಕೂಡ ತನಿಖೆಯನ್ನ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಅದು ಒಂದು ಕಡೆ. ಸೊ ಆ ಒಂದು ಕಡೆ ಆದ್ರೆ ಈಗ ದೂರುದಾರ ಹೇಳ್ತಾ ಇರುವಂಥದ್ದು ಎಲ್ಲವೂ ಕೂಡ ಉಲ್ಟಾ ಹೋಗ್ಬಿಡ್ತಾ. ಎರಡ್ ಸಾವಿರದ ಹತ್ತರಲ್ಲಿ ನಾನೇ ಸಮವಸ್ತ್ರದ ಜೊತೆಗೆ ಬಾಲಕಿಯನ್ನ ಹೂತಿದ್ದೆ, ಯಾವಾಗ ಕಲ್ಲೇರಿ ಪೆಟ್ರೋಲ್ ಬಂಕ್ ಐನೂರು ಅಡಿ ಅಂದ್ರೆ ಐನೂರು ಅಡಿ ಅಲ್ಲ, ಐನೂರು ಅಡಿ ದೂರ, ಸೊ ಉದ್ದ. ಆ ಸಂದರ್ಭದಲ್ಲಿ ನಾನು ಹೂತಿದ್ದೆ. ಈಗ ಒಂದಿಷ್ಟು ಪ್ಲೇಸ್ ಕೂಡ ಚೇಂಜ್ ಆಯಿತು, ಒಂದೂವರೆ ಕಿಲೋಮೀಟರ್ ಏನೋ ದೂರ ಹೋಯಿತು, ಬೋಳಿಯಾರ ಅನ್ನುವಂಥ ಒಂದು ಗ್ರಾಮದ ಹತ್ರ ಆ ಕಡೆ ಹೋಗ್ಬಿಟ್ಟಿದೆ. ಯಾಕಂದ್ರೆ ಎಕ್ಸಾಕ್ಟ್ ಪ್ಲೇಸ್ ಹೇಳಿದ್ರೆ ಮತ್ತೆ ಅಲ್ಲಿ ಸಾಕ್ಷಿಗಳನ್ನು ನಾಶ ಮಾಡಿಬಿಡ್ತಾರೆ ಅನ್ನುವಂಥ ಒಂದು ಕಾರಣದಿಂದಾಗಿ. ಯಾಕಂದ್ರೆ ಯಾರು ಆ ಪ್ರಭಾವಿಗಳಿದ್ದಾರೆ, ಯಾರ ಕತೆ ಇದಿಗೆ, ಇದ್ರ ಹಿಂದೆ ಯಾರಿದ್ದಾರೆ, ಅವರು ಒಂದಿಷ್ಟು ಸಾಕ್ಷಿಗಳನ್ನ ನಾಶ ಮಾಡಬಹುದು ಅನ್ನುವಂಥ ಕಾರಣದಿಂದಾಗಿ ನೇರವಾಗಿ ಒಂದಿಷ್ಟು ಸರಿಯಾದಂಥ ಎಕ್ಸಾಕ್ಟ್ ಪ್ಲೇಸ್ ಹೇಳಿಲ್ಲ ಅನ್ಕೋತೀನಿ. ಸೊ ಹಾಗಾಗಿ ಇವೆಲ್ಲ ಪ್ರಶ್ನೆಗಳನ್ನ ಮೂಡಬೇಕಾದಂಥ ಸಂದರ್ಭದಲ್ಲಿ ನೋಡಿ, ನನಗೆ ಅನಾಮಿಕ ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದ್ದಾನೆ, ಪೋಸ್ಟ್ ಮಾರ್ಟಮ್ ಆದಂಥ ಶವ ಹೂಳುತ್ತಿದ್ದೆ ಅಂತ ದೂರದಾರ ಹೇಳ್ತಾ ಇದ್ದಾನೆ. ಅವಾಗ ಯಾರು ತಂದು ಕೊಡ್ತಾ ಇದ್ರು, ಏನ್ ಕತೆನೋ, ಶವಗಳನ್ನ ಯಾವ ರೀತಿ ಸ್ಥಿತಿಯಲ್ಲಿ ಇತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಎಕ್ಸಾಕ್ಟ್ ಆಗಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಹಳ ಸ್ಪಷ್ಟವಾಗಿ ಹೇಳಿದಾನೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಇದೀಗ ಹೇಳ್ತಾ ಇದ್ದಾನೆ, ಎರಡ್ ಸಾವಿರ ಹತ್ತರ ಕೇಸಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಭಾಗದಲ್ಲಿ ಯಾವ್ಯಾವ ಯುವತಿಯರು, ಯಾವ್ಯಾವ ಬಾಲಕಿಯರು ಕಾಣೆಯಾಗಿದ್ರು ಅದರ ಬಗ್ಗೆ ಒಂದಿಷ್ಟು ಶೋಧವನ್ನ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ನಡೆಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇದೀಗ ಉಲ್ಟಾ ಹೊಡೆದು ಬಿಟ್ನಾ? ಸೊ ಉಲ್ಟಾ ಹೊಡೆಯೋದಕ್ಕೆ ಏನ್ ಕಾರಣ? ಯಾರಾದ್ರೂ ಇವರಿಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರಾ? ಏನ್ ಕತೆ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ನಮ್ಮೆಲ್ರಿಗೂ ಕೂಡ ಮೂಡ್ತಾ ಇದೆ. ಸೊ ಹಾಗಾಗಿ ಸೊ ದೂರುದಾರ ಉಲ್ಟಾ ಏನಿದೆ ಅಲ್ಲ, ಈಗ ಈ ಹಿಂದೆ ಮೇಲ್ವಿಚಾರಕರ ನಿರ್ದೇಶನದಂತೆ ಶವ ಹೂತಿದ್ದೆ ಅಂತ ಹೇಳ್ದ. ಈಗ ವಿಚಾರಣೆ ಸಂದರ್ಭದಲ್ಲಿ ಪೊಲೀಸರ ಸಮ್ಮುಖದಲ್ಲಿ ಬೇರೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ. ಪೋಸ್ಟ್ ಮಾರ್ಟಮ್ ಆದ ಶವ ಹೂತಿದ್ದೇನೆ ಅಂತ ಅನಾಮಿಕ ಹೇಳ್ತಾ ಇದ್ದಾನೆ. ದೂರುದಾರನೊಂದಿಗೆ ಒಂದಿಷ್ಟು ಕಲ್ಲೇರಿ ರಹಸ್ಯ ಭೇದಿಸಲು ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ತೆರಳ್ತಾ ಇದ್ದಾರೆ. ಸ್ಥಳ ಪರಿಶೀಲನೆ ಪರಿಶೋಧನೆ ಸಂದರ್ಭದಲ್ಲೂ ಕೂಡ ಪತ್ತೆ ಆಗದಂತಹ ಅಸ್ಥಿಪಂಜರ ಕುರುಹುಗಳು ಏನೂ ಕೂಡ ಪತ್ತೆ ಆಗ್ತಾ ಇಲ್ಲ. ನಂಬರ್ ಹದಿನೈದರ ಅಕ್ಕಪಕ್ಕ ಮತ್ತೆ ಮೂರು ಜಾಗವನ್ನ ಗುರುತಿಸಿದ್ದಾನೆ ದೂರುದಾರ. ನೋಡಿ, ಈಗ ಒಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ ಹದಿನೈದನೇ ಜಾಗ ಏನಿದೆ ಕಲ್ಲೇರಿ ಅನ್ನುವಂಥದ್ದು, ಆ ಸ್ಥಳದಲ್ಲೇ ಒಂದಿಷ್ಟು ಹದಿನೈದನೇ ಪಾಯಿಂಟ್ ಅನ್ನ ಎಸ್ ಐ ಟಿ ಅಧಿಕಾರಿಗಳು ಗುರುತಿಸಿದ್ದಾರೆ. ಅದರ ಪಕ್ಕದಲ್ಲೇ ಈಗ ಮೂರು ಜಾಗಗಳನ್ನ ಗುರುತಿಸಿರುವಂಥದ್ದು. ಒಟ್ಟಾರೆಯಾಗಿ ನಾವು ನೋಡ್ತಾ ಹೋದ್ರೆ ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೆ ಇರುವಂಥದ್ದು ಮೂವತ್ತು ಮೂವತ್ತೊಂದು ಪಾಯಿಂಟ್ಗಳು ಅನ್ಕೋತೀನಿ ನಾನು. ಯಾಕಂದ್ರೆ ದೂರುದಾರ ಮೊದಲನೇದಾಗಿ ಹದಿಮೂರು ಪಾಯಿಂಟ್ ತೋರಿಸಿದ, ಅಲ್ಲಿ ಏಳರಿಂದ ಎಂಟು ದಿನಗಳ ಕಾಲ ನಿರಂತರವಾಗಿ ಕಾರ್ಯಾಚರಣೆ ನಡೀತು, ಶೋಧ ಕೂಡ ನಡೀತು. ಇನ್ನು ಹದಿಮೂರನೇ ಪಾಯಿಂಟ್ ಬಹಳ ನಿಗೂಢವಾಗಿದೆ. ಹದಿಮೂರನೇ ಪಾಯಿಂಟ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅದ ಅದಕ್ಕಿಂತ ಮುನ್ನೆ ಬ ಬಗ್ಲೆಗೂಡಕ್ಕೆ ಹೋಗ್ತಾರೆ, ಅಲ್ಲಿ ಒಂದು ಅಸ್ಥಿ ಪಂಜರ ಸಿಗುತ್ತೆ. ಸೊ ಅದೇ ಸಂದರ್ಭದಲ್ಲಿ ಮತ್ತೊಂದು ಕಡೆ ಕಲ್ಲೇರಿಗೆ ಹೋಗ್ತಾರೆ. ಈ ಕಲ್ಲೇರಿಯಲ್ಲೂ ಕೂಡ ಏನಾದರೂ ಒಂದು ಸಿಗುತ್ತೆ ಅನ್ನುವಂಥ ಕಾರಣದಿಂದ, ಯಾಕಂದ್ರೆ ಮತ್ತೆ ನೆನಪಿನ ಶಕ್ತಿ ಏನಾದರೂ ಅನಾಮಿಕನಿಗೆ ಬಂದ್ಬಿಟ್ಟಿದೆಯಾ, ಏನ್ ಕತೆ ಅನ್ನುವಂಥದ್ದು. ಯಾಕಂದ್ರೆ ಸಹಜವಾಗಿ ಇಷ್ಟೊಂದು ಹೋಗ್ತಾ ಇದ್ದಾನೆ, ಇಷ್ಟೊಂದೆಲ್ಲ ಇದು ಮಾಡ್ತಾ ಇದ್ದಾನೆ. ಯಾಕಂದ್ರೆ ಹದಿನೈದನೇ ಪಾಯಿಂಟ್ ಪಕ್ಕನೇ ಮತ್ತೊಂದು ಇಷ್ಟೊಂದು ಕೆ ಸಿಗ್ತಾ ಇದೆ, ಮತ್ತೊಂದಿಷ್ಟು ಜಾಗಗಳನ್ನ ಗುರುತಿಸ್ತಾ ಇದ್ದಾನೆ ಅಂತಂದ್ರೆ ಏನಾಗ್ತಾ ಇದೆ ಬೆಳವಣಿಗೆ? ಹಾಗಾದ್ರೆ ದೂರುದಾರ ತೋರಿಸಿದಂಥ ಜಾಗದಲ್ಲೂ ಸ್ಥಳವನ್ನ ಪರಿಶೋಧನೆ ಮಾಡೋದಕ್ಕೆ ಒಂದಿಷ್ಟು ಹೇಳಿದ್ದಾರೆ. ಆದ್ರೆ ದೂರುದಾರ ಗುರುತಿಸಿದಂಥ ಸ್ಥಳಗಳೇನಿದೆ ಪತ್ತೆ ಆಗೋದಕ್ಕೆ ಅಸ್ಥಿಪಂಜರ ಸಿಗುತ್ತಾ ಅನ್ನುವಂಥದ್ದು ಒಂದ್ ಕಡೆ ಅನುಮಾನ. ಯಾಕಂದ್ರೆ ನಂಬರ್ ಹದಿನೈದರಲ್ಲಿ ದೂರುದಾರ ತೋರಿಸಿದಂಥ ನಾಲ್ಕು ಸ್ಥಳದಲ್ಲಿ ಒಂದಿಷ್ಟು ಅಗೆದ ಕಾರ್ಮಿಕರು ಅಗೀತಾ ಇದ್ದಾರೆ. ಅವನು ಎಷ್ಟು ಅಡಿ ಹೇಳ್ತಾ ಇದ್ದಾರೆ ಅಷ್ಟು ಅಡಿ ಅಗಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ದೂರುದಾರ ಮತ್ತೆ ನಾಳೆ ದಿನದಲ್ಲಿ ಉಲ್ಟಾ ಹೊಡಿಬಾರ್ದು ಅನ್ನುವಂಥ ಕಾರಣದಿಂದಾಗಿ.
ಈಗ ತಾನೇ ನೋಡಿ ಒಂದಿಷ್ಟು ಉಲ್ಟಾ ಹೊಡೆಯುವಂಥ ಕೆಲಸಗಳು ಆಗ್ತಾ ಇದೆ. ಎರಡ್ ಸಾವಿರದ ಹತ್ತರಲ್ಲಿ ಆಗಿರುವಂತಹ ಒಂದು ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಯು ಡಿ ಆರ್ ಆಗಿರುವಂತಹದ್ದು, ಪೋಸ್ಟ್ ಮಾರ್ಟಮ್ ಆಗಿದ್ದಂಥ ಬಾಡಿಯನ್ನು ನಾನು ಕೊಟ್ಟಿದ್ರೆ ಅದಕ್ಕೆ ನಾನು ಹೂತಿದ್ದೆ ಅನ್ನುವಂಥ ರೀತಿಯಾಗಿ. ಸೊ ಈ ರೀತಿಯಾದಂಥ ಒಂದಿಷ್ಟು ಅನುಮಾನವನ್ನ ಸಹಜವಾಗಿ ಕಾಡ್ತಾ ಇದೆ.